ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಚ್ಛಾ, ಇವತ್ತು ಇದ್ದಕ್ಕಿದ್ದಂತೆ ಯಾಕೆ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ಯಾ? ಏನಾದರೂ ವಿಶೇಷ ಇದೆಯಾ ಇವತ್ತು ಎಂದು ಪ್ರಶ್ನಿಸಿದ ವೃದ್ಧಿಯ ಕಡೆಗೆ ನೋಡಿದವಳು, ನಾನು ನಿನ್ನೆ ಅಣ್ಣನಿಗೆ ಕಾಲ್ ಮಾಡಿದ್ದೆ, ನನಗೆ ಯಾಕೆ ಇಷ್ಟು ಬೇಗ ಮದುವೆ ಮಾಡಿಸಿದ್ದು ಅಂತ ಕೇಳಲು ಎಂದವಳು ಸ್ವಾಮೀಜಿಯವರು ತನ್ನ ತಂದೆಯಲ್ಲಿ ಹೇಳಿದ ಎಲ್ಲ ವಿಷಯವನ್ನು ವೃದ್ಧಿಯ ಬಳಿ ವಿವರಿಸಿದಳು. ಏನು ಇಷ್ಟೆಲ್ಲ ನಡೀತಾ? ಹ್ಞೂ ಕಣೆ, ಅದಕ್ಕೆ ಆ ಸ್ವಾಮೀಜಿಯವರನ್ನೊಮ್ಮೆ ನೋಡಬೇಕು ಎಂದು ಇಚ್ಛೆ ಹೇಳಿದಾಗ, ಯಾಕೆ ಎಂದು ಪ್ರಶ್ನಿಸಿದಳು ವೃದ್ಧಿ. ನನ್ನ ಪಾಡಿಗೆ ನಾನು ಅಪ್ಪ, ಅಮ್ಮ, ಅಣ್ಣ, ಮನೆ, ಕಾಲೇಜ್ ಅಂತ ಹಾಯಾಗಿದ್ದೆ. ಆದರೆ ಆ ಸ್ವಾಮೀಜಿಯಿಂದ ನನ್ನ ಜೀವನದ ದಿಕ್ಕೇ ಬದಲಾಯಿತು. ನಿಮ್ಮಣ್ಣ ದುರ್ವಾಸ ಮುನಿಯನ್ನು ಮದುವೆ ಆಗಬೇಕಾಯಿತು. ಯಾವಾಗಲೂ ಸಿಡುಕ್ತಾ ಇರ್ತಾನೆ ಆ ಮನುಷ್ಯ. ಒಂದ್ಸರಿನಾದರೂ ಮನಸ್ಸಾರೆ ನಕ್ಕಿದ್ದಾನ ಅವನು? ನನಗಂತೂ ದಿನ ಬೆಳಗಾಗೋದು ಕೊನೆಯಾಗೋದು ಆ ಸಿಡುಕು ಮೂತಿ ನೋಡಿ. ಅವನು ಮಾತಾಡಲ್ಲ, ನಾನು ಮಾತಾಡಿದರೆ ಸುಮ್ಮನೆ ಮಾತಾಡದೇ ಇರಬೇಕು ಅಂತ ನನಗೆ ವಾರ್ನ್ ಮಾಡ್ತಾನೆ. ಅದಕ್ಕೆ ಆ ಸ್ವಾಮೀಜಿನ ಹುಡುಕಿ ನಾನು ಅವರನ್ನು ಕೇಳಬೇಕು, ನಾನೇನು ಅನ್ಯಾಯ ಮಾಡಿದ್ದೆ ನಿಮಗೆ ಅಂತ ಎಂದಳು ಅಮಾಯಕಳಂತೆ. ಎಷ್ಟಾದರೂ ಸಾರ್ಥಕ್ ವೃದ್ಧಿಗೆ ಅಣ್ಣ. ಇಚ್ಛಾ ತನ್ನ ಅಣ್ಣನಿಗೆ ಬೈದರೆ ವೃದ್ಧಿ ಸುಮ್ಮನಿರುವಳೆ? ಖಂಡಿತ ಇಲ್ಲ. ಅವಳ ಕಡೆ ಉರಿನೋಟ ಬೀರಿದವಳೆ, ನೋಡು ಇಚ್ಛಾ, ಪ್ರತಿ ಸಾರಿ ಅಣ್ಣನ ಬಗ್ಗೆ ಮಾತಾಡಿದರೆ ನಾನು ಸುಮ್ಮನೆ ಇರಲ್ಲ, ನಿಮ್ಮಮ್ಮನ ಹತ್ರ ಹೇಳಿ ಫಿಟ್ಟಿಂಗ್ ಇಡ್ತೀನಿ ಎಂದಾಗ, ಆಯ್ತಮ್ಮ, ನಿಮ್ಮಣ್ಣ ಶ್ರೀರಾಮಚಂದ್ರ, ಬಾ ಮೊದಲು ದೇವರಿಗೆ ಕೈ ಮುಗಿದು ಬರೋಣ, ಆಮೇಲೆ ಸ್ವಾಮೀಜಿನ ಹುಡ್ಕೋಣ ಎಂದ ಇಚ್ಛಾ ವೃದ್ಧಿ ಜೊತೆ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಕೈ ಮುಗಿದು ಪ್ರಾರ್ಥಿಸಿದಳು. ಅರ್ಚಕರೇ, ಇಲ್ಲೊಬ್ಬರು ಸ್ವಾಮೀಜಿ ಇದ್ದಾರೆ ಅಂತ ಕೇಳ್ಪಟ್ಟೆ, ಹೊರಗೆಲ್ಲೂ ಅವರು ಕಾಣಿಸ್ಲಿಲ್ಲ, ನಿಮಗೆ ಅವರ ಪರಿಚಯ ಇದೆಯಾ? ನಿಮಗೇನಾದರೂ ಗೊತ್ತಾ ಅವರೆಲ್ಲಿರ್ತಾರೆ ಅಂತ ಎಂದು ಇಚ್ಛಾ ಅರ್ಚಕರನ್ನು ಕೇಳಿದಾಗ, ಇಲ್ಲಿ ಯಾವ ಸ್ವಾಮೀಜಿಯವರನ್ನು ನಾನು ನೋಡಿಲ್ವಲ್ಲಮ್ಮ ಎಂದರು. ಹಾಗಾದರೆ ಅವತ್ತು ಅಪ್ಪನ ಬಳಿ ನನ್ನ ಭವಿಷ್ಯ ನುಡಿದದ್ದು ಯಾರು ಎಂದು ಯೋಚನೆಗೊಳಗಾದಳು ಇಚ್ಛಾ. ಇಚ್ಛಾ, ಇಲ್ಲಿ ಯಾವ ಸ್ವಾಮೀಜಿಯವರು ಇಲ್ಲ ಅಂತ ಅರ್ಚಕರು ಹೇಳಿದ್ರಲ್ವಾ, ಬಾ ಕಾಲೇಜ್ಗೆ ಹೋಗೋಕೆ ಟೈಮ್ ಆಗುತ್ತೆ, ಮೊದಲು ಮನೆಗೆ ಹೋಗಿ ತಿಂಡಿ ತಿಂದು ಆಮೇಲೆ ಕಾಲೇಜ್ಗೆ ಹೋಗೋಣ, ನನಗೆ ತುಂಬ ಹಸಿವಾಗ್ತಿದೆ ಎಂದು ವೃದ್ಧಿ ಹೇಳಿದಾಗ, ಸ್ವಾಮೀಜಿಯವರನ್ನು ನೋಡೋಕಂತಲೇ ನಾವು ಬಂದಿದ್ದು, ಆದರೆ ಅದು ಆಗಲಿಲ್ಲ ಅಲ್ವಾ, ಸರಿ ಬಾ ಮನೆಗೆ ಹೋಗೋಣ ಎಂದಳು ಇಚ್ಛಾ. ಅವರಿಬ್ಬರ ಮಾತನ್ನು ಕೇಳಿಸಿಕೊಂಡ ಒಬ್ಬ ಅಪರಿಚಿತ ವ್ಯಕ್ತಿ, ನೀವು ಸ್ವಾಮೀಜಿಯವರನ್ನು ನೋಡೋಕೆ ಬಂದ್ರಾ ಎಂದು ಪ್ರಶ್ನಿಸಿದಾಗ, ಯಾರೂ ನೋಡದೇ ಇರೋ ಸ್ವಾಮೀಜಿಯವರು ತನ್ನ ತಂದೆಗೆ ಮಾತ್ರ ಹೇಗೆ ಕಾಣಿಸಿದರು? ಇದರ ಹಿಂದೆ ಖಂಡಿತ ಏನೋ ಇದೆ ಎಂದು ಯೋಚಿಸಿದವಳು ಈ ವ್ಯಕ್ತಿಗೆ ಸ್ವಾಮೀಜಿ ಬಗ್ಗೆ ಗೊತ್ತಿರಬಹುದು ಅಂದುಕೊಂಡು, ಹೌದು ಸರ್, ಹಿಂದೆ ಒಂದು ಸಾರಿ ಸ್ವಾಮೀಜಿಯವರು ನನ್ನ ಭವಿಷ್ಯ ನುಡಿದಿದ್ದರು, ಅದು ನಿಜ ಆಗಿದೆ. ಅದಕ್ಕೆ ನಮ್ಮಪ್ಪ ಅವತ್ತು ಸ್ವಾಮೀಜಿಯವರಿಗೆ ಏನೂ ಕೊಡಲಾಗಲಿಲ್ಲ, ನೀನು ಹೋಗಿ ದಕ್ಷಿಣೆ ಕೊಟ್ಟು ಅವರ ಆಶೀರ್ವಾದ ಪಡೆದುಕೊಂಡು ಬಾ ಅಂದರು. ಅದಕ್ಕೆ ಸ್ವಾಮೀಜಿನ ಹುಡ್ಕೊಂಡು ಬಂದೆ. ಅವರೆಲ್ಲಿರ್ತಾರೆ ಅಂತ ನಿಮಗೇನಾದರೂ ಗೊತ್ತಾ ಸರ್ ಎಂದು ಕೇಳಿದಾಗ ಆ ವ್ಯಕ್ತಿ ಏನೋ ಯೋಚಿಸಿ ನಕ್ಕವನು ತನ್ನ ಮೊಬೈಲ್ನಿಂದ ಒಬ್ಬರಿಗೆ ಸಂದೇಶ ಕಳುಹಿಸಿದ. ಸಂದೇಶಕ್ಕೆ ಪ್ರತಿಕ್ರಿಯೆ ಬಂದದ್ದೇ ತಡ. ಗೊತ್ತಮ್ಮ, ಇಲ್ಲೇ ಸ್ವಲ್ಪ ದೂರದಲ್ಲಿ ಒಂದು ಆಶ್ರಮ ಇದೆ, ಅಲ್ಲಿದ್ದಾರೆ ಅವರು, ಬನ್ನಿ ಹೋಗೋಣ ಎಂದಾಗ ಸರಿ ಎಂದ ಇಚ್ಛಾ. ಸರ್ ನಿಮ್ಮ ಹೆಸರು ಎಂದಾಗ ಬಾಬು ಎಂದು ಉತ್ತರಿಸಿದ ಆ ವ್ಯಕ್ತಿ. ಇಚ್ಛಾ, ದಕ್ಷಿಣೆ ಕೊಡೋಕೆ ಬಂದ್ವಿ ಅಂತ ಯಾಕೆ ಸುಳ್ಳು ಹೇಳಿದೆ ಎಂದು ವೃದ್ಧಿ ತನ್ನ ಅನುಮಾನವನ್ನು ವ್ಯಕ್ತಪಡಿಸಿದಾಗ, ಎಲ್ಲ ನಿಂಗೆ ಗೊತ್ತಾಗುತ್ತೆ, ಮೊದಲು ನನ್ನ ಜೊತೆ ಬಾ ಎಂದು ಬಾಬು ಜೊತೆ ಹೋದರಿಬ್ಬರು. ಶಿವಕುಮಾರ್ರವರು ಹಾಗೂ ಮೋಹನ್ರವರು ಇಚ್ಛಾಳ ಮನೆಗೆ ಹೋದಾಗ ವಿಮಲಾರವರು ಹಾಗೂ ದಾಮೋದರ್ರವರು ಆತಂಕದಿಂದ ಕುಳಿತಿದ್ದರು. ಶಿವಕುಮಾರ್ರವರು ಹಿಂದಿನ ದಿನ ರಾತ್ರಿ ಕರೆ ಮಾಡಿ ತಾವು ಮರುದಿನ ಬೆಳಗ್ಗೆ ಬರುವುದಾಗಿ ತಿಳಿಸಿದಾಗ ಹೀಗೆ ಸಡನ್ನಾಗಿ ಬರಲು ಕಾರಣ ಏನಿರಬಹುದು ಎಂದು ಚಿಂತೆಗೊಳಗಾಗಿದ್ದರು. ದಾಮು ಎಂದು ಶಿವಕುಮಾರ್ ಅವರು ಕರೆದಾಗ ತಕ್ಷಣ ಎಚ್ಚೆತ್ತವರು, ಶಿವ ಏನಾದರೂ ಸಮಸ್ಯೆನಾ ಎಂದು ಪ್ರಶ್ನಿಸಿದಾಗ, ಸಮಸ್ಯೆ ಆಗಬಾರ್ದು ಅಂತಲೇ ನಾವೀಗ ಬಂದದ್ದು ಅಲ್ವೇನೋ ಮೋಹನ್ ಎಂದು ಶಿವಕುಮಾರ್ರವರು ಮೋಹನ್ರವರ ಕಡೆಗೆ ನೋಡಿದಾಗ ಹೌದಣ್ಣ ಎಂದವರು ಮುಗುಳ್ನಕ್ಕರು. ಅಮ್ಮ ವಿಮಲಾ, ನಮಗೆ ಮೂವರಿಗೂ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಬರ್ತೀಯಾ ಎಂದು ಶಿವಕುಮಾರ್ರವರು ಹೇಳಿದಾಗ ಮನೆಗೆ ಬಂದವರಿಗೆ ಕಾಫಿ ಕೊಡದೆ ಅವರ ಮಾತನ್ನೇ ಆಲಿಸುತ್ತಾ ನಿಂತು ಬಿಟ್ಟೆನಲ್ಲ ಎಂದು ವಿಮಲಾರವರಿಗೆ ನಾಚಿಕೆ ಆಯಿತು. ಕ್ಷಮಿಸಿ ಅಣ್ಣ, ಈಗಲೇ ತರ್ತೀನಿ ಎಂದವರು ಅಡುಗೆ ಮನೆ ಹೊಕ್ಕರು. ದಾಮೋದರ್ರವರ ಮುಖದಲ್ಲಿ ಇನ್ನೂ ಆತಂಕ ಎದ್ದು ಕಾಣುತ್ತಿತ್ತು. ಅದನ್ನು ಅರ್ಥೈಸಿಕೊಂಡ ಶಿವಕುಮಾರ್ರವರು, ಗಾಬರಿ ಆಗುವಂಥದ್ದೇನಾಗಿಲ್ಲ, don't worry, coffee ಕುಡಿತಾ ವಿಷಯ ಹೇಳ್ತೀವಿ ಎಂದಾಗ ಕಾಫಿ ಸಮೇತ ಹಾಜರಾದರು ವಿಮಲಾರವರು. ತಗೊಳ್ಳಿ ಅಣ್ಣ ಎಂದವರು ಎಲ್ಲರಿಗೂ ಕಾಫಿ ನೀಡಿದರು. ಸರಿ, ಈಗ ವಿಷಯಕ್ಕೆ ಬರ್ತೀನಿ. ನಮ್ಮ ಮನೆ ಮಗಳು ವೃದ್ಧಿಯನ್ನು ಈ ಮನೆ ಮಗ ಇಶಾನ್ಗೆ ಕೊಟ್ಟು ಮದುವೆ ಮಾಡಬೇಕು ಅನ್ನೋದು ನಮ್ಮ ಮನೆಯವರ ಆಸೆ ಎಂದು ಶಿವಕುಮಾರ್ರವರು ಹೇಳಿದಾಗ ವಿಮಲಾರವರು ಹಾಗೂ ದಾಮೋದರ್ರವರು ಅವರ ಮಾತನ್ನು ನಂಬದವರಂತೆ ಅವರನ್ನೇ ನೋಡಿ, ಶಿವ ಏನು ಹೇಳ್ತಿದ್ಯಾ ಎಂದು ಕೇಳಿದಾಗ, ನಿಜ ಹೇಳ್ತಿದ್ದೀನಿ ಕಣೋ, ನಿನ್ನೆ ನಿನ್ನ ಅಳಿಯಾನೇ ಈ ವಿಷಯವನ್ನು ಎಲ್ಲರ ಮುಂದೆ ಪ್ರಸ್ತಾಪಿಸಿದ, ನಮಗೂ ಸರಿ ಅನ್ನಿಸ್ತು, ಅದಕ್ಕೆ ನಿನ್ನ ಜೊತೆ ನೇರ ಮಾತಾಡೋಣ ಅಂತ ಬಂದ್ವಿ. ಒಂದು ವೇಳೆ ನಮ್ಮ ಇಶಾನನ್ನು ಬೇರೆ ಯಾರಾದರೂ ಹಾರಿಸಿಕೊಂಡು ಹೋದರೆ ನಮಗೆ ಸಮಸ್ಯೆ, ಅದಕ್ಕೆ ಆಗ ಹಾಗಂದ್ವಿ. ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ, ಅವಸರ ಏನಿಲ್ಲ ಎಂದರು. ಶಿವ, ಈ ಸಂಬಂಧ ಕೂಡಿ ಬಂದರೆ ನಮ್ಮ ಸ್ನೇಹ ಇನ್ನೂ ಗಟ್ಟಿಯಾಗುತ್ತೆ, ನನಗೂ ಸಂತೋಷನೇ. ಆದರೆ ನಿಮ್ಮ ಮನೆಯಷ್ಟು ಸೌಕರ್ಯ ಇಲ್ಲಿಲ್ಲ. ಎಲ್ಲ ಸುಖ ಸೌಲಭ್ಯಗಳನ್ನು ಅನುಭವಿಸಿ ಬೆಳೆದ ಮಗಳು ನಮ್ಮ ಈ ಪುಟ್ಟ ಮನೆಗೆ ಅಡ್ಜಸ್ಟ್ ಆಗ್ತಾಳ ಎಂದು ತಮ್ಮ ಮನಸ್ಸಿನ ತುಮುಲವನ್ನು ಹೇಳಿಕೊಂಡರು.
ದಾಮು ಅಣ್ಣ, ನನ್ನ ಮಗಳ ಬಗ್ಗೆ ನನಗೆ ಗೊತ್ತಿರಲ್ವಾ? ನಾವಿನ್ನೂ ವೃದ್ಧಿಗೆ ವಿಷಯ ಹೇಳಿಲ್ಲ. ಆದರೂ ನನ್ನ ಮಗಳು ನನ್ನ ಮಾತು ಮೀರಲ್ಲ ಅನ್ನೋ ನಂಬಿಕೆ ಇದೆ. ನೀವು ಒಂದ್ಸಾರಿ ಇಶಾನ್ ಅಭಿಪ್ರಾಯ ಕೇಳಿ ನಮಗೆ ವಿಷಯ ತಿಳಿಸಿ ಎಂದು ಮೋಹನ್ರವರು ಹೇಳಿದಾಗ ಏನು ಹೇಳಬೇಕೆಂದು ತಿಳಿಯದೆ ದಾಮೋದರ್ರವರು ವಿಮಲಾರವರ ಮುಖ ನೋಡಿದಾಗ ಒಪ್ಪಿಗೆ ನೀಡಿ ಎಂಬಂತೆ ಕಣ್ಣಲ್ಲಿ ಸನ್ನೆ ಮಾಡಿದರು. ಸರಿ ಮೋಹನ್, ನಾವು ಇಶಾನ್ ಜೊತೆ ಮಾತಾಡಿ ವಿಷಯ ತಿಳಿಸ್ತೀವಿ ಎಂದರು. ಸರಿ, ನಾವಿನ್ ಬರ್ತೀವಿ ಎಂದು ಮೋಹನ್ರವರು ಹಾಗೂ ಶಿವಕುಮಾರ್ರವರು ರೆಸ್ಟೋರೆಂಟ್ಗೆ ಹೋದರು. ಅವರು ಹೋದ ನಂತರ ಇನ್ನೊಂದು ಕಾರು ಮನೆಯ ಮುಂದೆ ನಿಂತಿತು. ಯಾರಿರಬಹುದು ಎಂದು ದಾಮೋದರ್ರವರು ನೋಡಿದಾಗ ಕಾರಿನಿಂದ ಇಳಿದವರು ಇಚ್ಛಾ, ಇಶಾನ್, ವೃದ್ಧಿ ಜೊತೆಗೆ ಇಬ್ಬರು ಅಪರಿಚಿತರು. ಇಶಾನ್, ಚಿನ್ನು, ವೃದ್ಧಿ, ನೀವು ಮೂವರು ಈ ಹೊತ್ತಲ್ಲಿ ಇಲ್ಲಿ? ಕಾಲೇಜ್ ಇಲ್ವಾ? ಇವರಿಬ್ಬರು ಯಾರು ಎಂದು ಪ್ರಶ್ನಿಸಿದ ದಾಮೋದರ್ರವರ ಕಡೆಗೆ ಆ ಅಪರಿಚಿತರನ್ನು ಎಳೆದುಕೊಂಡು ಅವರ ಕಾಲಬುಡಕ್ಕೆ ತಳ್ಳಿದ ಇಶಾನ್ ತುಂಬ ಕೋಪದಲ್ಲಿದ್ದ. ಅಪ್ಪ, ಸರಿಯಾಗಿ ನೋಡಿ, ಈ ರಾಸ್ಕಲನ್ನು ಗೊತ್ತಾ ನಿಮಗೆ ಎಂದ. ದಾಮೋದರ್ರವರು ಸ್ವಲ್ಪ ಹೊತ್ತು ಯೋಚಿಸಿದವರು, ಎಲ್ಲೋ ನೋಡಿದ ಹಾಗಿದೆ, ಆದರೆ ಎಲ್ಲಿ ಅಂತ ನೆನಪಾಗ್ತಿಲ್ಲ ಎಂದರು. ಈಶಾನ್ ಕಾರಿನಲ್ಲಿದ್ದ ವಿಗ್ಗನ್ನು ತೆಗೆದು ಆ ವ್ಯಕ್ತಿಯ ತಲೆಗೆ ಇಟ್ಟಾಗ, ಹಾಗೆ ಗಡ್ಡವನ್ನು ಕೂಡ ಅಂಟಿಸಿದಾಗ, ಇವರು ಹಾಂ ಇವರು ಅವತ್ತು ಆ ದೇವಸ್ಥಾನದಲ್ಲಿ ನೋಡಿದ್ದ ಸ್ವಾಮೀಜಿಯವರು ಎಂದರು ದಾಮೋದರ್ರವರು. ಮತ್ತವರೇ, ಇವರಿಲ್ಲಿ ಈ ವೇಷದಲ್ಲಿ ಎಂದು ಪ್ರಶ್ನಿಸಿದಾಗ, ಅದನ್ನು ನಾನು ಹೇಳ್ತೀನಪ್ಪ ಎಂದ ಇಚ್ಛಾ ತನಗೆ ತಿಳಿದಿರುವ ವಿಷಯವನ್ನು ಹೇಳತೊಡಗಿದಳು. ಅಪ್ಪ, ನೀವೆಲ್ಲರೂ ಸೇರಿ ನನಗೆ ಬೇಗ ಮದುವೆ ಮಾಡಿಸಿದ್ರಲ್ವ, ಅದರ ಕಾರಣವನ್ನು ನಾನು ಯಾವತ್ತೂ ನಿಮ್ಮ ಹತ್ರ ಕೇಳಿರಲಿಲ್ಲ. ಆದರೆ ನಿನ್ನೆ ಯಾಕೋ ಅದರ ಕಾರಣ ತಿಳಿಬೇಕು ಅನ್ನಿಸ್ತು. ಅದಕ್ಕೆ ಅಣ್ಣನಿಗೆ ಕಾಲ್ ಮಾಡಿ ವಿಚಾರಿಸಿದೆ. ಅವನು ನನಗೆ ಸ್ವಾಮೀಜಿ ಬಗ್ಗೆ ಹೇಳ್ದ. ಯಾಕೋ ಅವರನ್ನು ನೋಡಬೇಕು ಅನಿಸಿ ವೃದ್ಧಿ ಜೊತೆಗೆ ದೇವಸ್ಥಾನಕ್ಕೆ ಹೋದೆ. ಅಲ್ಲಿ ಅರ್ಚಕರ ಹತ್ರ ಸ್ವಾಮೀಜಿ ಬಗ್ಗೆ ವಿಚಾರಿಸಿದಾಗ ಹಾಗೆ ಒಬ್ಬರು ಸ್ವಾಮೀಜಿ ಬಗ್ಗೆ ಅವರಿಗೆ ಗೊತ್ತಿಲ್ಲ ಅಂದರು. ಯಾಕೋ ಎಲ್ಲೋ ಏನೂ ಸರಿಯಿಲ್ಲ ಅನ್ನಿಸ್ತು. ಅದೇ ಸಮಯಕ್ಕೆ ಈ ವ್ಯಕ್ತಿ ಬಂದ ಎಂದವಳು ಬಾಬುವಿನ ಕಡೆಗೆ ಕೈ ತೋರಿಸಿದಳು. ಸ್ವಾಮೀಜಿ ಬಗ್ಗೆ ಗೊತ್ತು ಅಂದ. ಹಾಗೆ ನಾನು ಅವರನ್ನು ನೋಡಲಿರುವ ಕಾರಣವನ್ನು ವಿಚಾರಿಸಿದ. ನಾನು ಸ್ವಾಮೀಜಿಗೆ ದಕ್ಷಿಣೆ ಕೊಡೋಕೆ ಬಂದೆ ಎಂದು ಸುಳ್ಳಾಡಿದೆ. ಇವನು ನನ್ನ ಮಾತನ್ನು ನಂಬಿ ಆಶ್ರಮದಲ್ಲಿ ಸ್ವಾಮೀಜಿ ಇದ್ದಾರೆ ಎಂದು ನಮ್ಮನ್ನು ಕರ್ಕೊಂಡು ಹೋದ. ನನಗೆ ಇವನ ಮೇಲಿನ ಅನುಮಾನ ಜಾಸ್ತಿ ಆಯಿತು. ಯಾಕೆಂದರೆ ಯಾವ ಸ್ವಾಮೀಜಿ ತಾನೇ ಭವಿಷ್ಯ ನುಡಿದಕ್ಕೆ ದಕ್ಷಿಣೆ ತಗೋತಾರೆ? ಹಾಗೆ ಅವರು ಎಲ್ಲರ ಭವಿಷ್ಯ ನುಡಿಯಲ್ಲ, ದಕ್ಷಿಣೆ ಕೊಟ್ಟರೂ ಸ್ವೀಕರಿಸಲ್ಲ. ಅಂಥದ್ರಲ್ಲಿ ದಕ್ಷಿಣೆ ಎಂದಾಗ ಇವನ ಕಣ್ಣರಳಿದನ್ನು ಗಮನಿಸಿದೆ ನಾನು. ತಕ್ಷಣ ನಾನಿರೋ ಲೈವ್ ಲೊಕೇಶನ್ ಅಣ್ಣನಿಗೆ ಕಳಿಸಿ ಬೇಗ ಬರಲು ಹೇಳಿದೆ.
ಸ್ವಾಮೀಜಿಯನ್ನು ಭೇಟಿಯಾದೆ. ನಿಮ್ಮ ದಯೆಯಿಂದ ನನ್ನ ಜೀವನ ಬಂಗಾರವಾಯಿತು ಅಂದೆ. ನನ್ನ ಮಾತನ್ನು ಅವರು ನಂಬಿದರು. ಹಾಗೇ ಅದು ಇದು ಮಾತನಾಡುತ್ತಾ ಅವರು ಯಾವ ಮಠದವರು, ಮುಂದೆ ಯಾವ ಊರಿಗೆ ಹೋಗ್ತೀರಿ ಎಂದು ಕೇಳಿದೆ. ತಡವರಿಸುತ್ತಾ ಮಾತನಾಡಿದರು. ಸ್ವಾಮೀಜಿ, ನನಗೆ ಭಗವದ್ಗೀತೆಯ ಹದಿನೆಂಟನೇ ಅಧ್ಯಾಯದ ಎರಡನೇ ಶ್ಲೋಕದ ಅರ್ಥ ಹೇಳ್ತೀರಾ ಎಂದು ಕೇಳಿದಾಗ ಅವರ ಹಣೆಯಲ್ಲಿ ಬೆವರು ಮೂಡಿತು. ಅಷ್ಟರಲ್ಲಿ ಅಣ್ಣ ಬಂದ. ಅಣ್ಣನನ್ನು ನೋಡಿದಾಗ ಇನ್ನೂ ಹೆದರಿದ. ಸ್ವಾಮೀಜಿ, ಶ್ಲೋಕದ ಅರ್ಥ ಎಂದು ಮತ್ತೆ ಕೇಳಿದಾಗ ಅಲ್ಲಿಂದ ಓಡಲು ನೋಡಿದರು. ಅಣ್ಣ ಅವರನ್ನು ಹಿಡಿದು ಸರಿಯಾಗಿ ಬಾರಿಸಿದ. ಅವರ ವಿಗ್ ತೆಗೆದ. ಅವನನ್ನು ಎಳ್ಕೊಂಡು ಇಲ್ಲಿಗೆ ಬಂದ್ವಿ ಎಂದವಳು ಆ ಸ್ವಾಮೀಜಿ ವೇಷದಲ್ಲಿ ಇದ್ದವನ ಬಳಿಗೆ ಹೋಗಿ, ಈಗ ನಿಜ ಹೇಳು ಎಂದಳು. ಅದು ಅವತ್ತು ನೀವು ದೇವಸ್ಥಾನಕ್ಕೆ ಬಂದ ದಿನ, ನೀವು ಬರೋ ಸ್ವಲ್ಪ ಹೊತ್ತಿಗೆ ಮುಂಚೆ ಒಂದು ಹೆಂಗಸು ಬಂದು ನಿಮ್ಮ ಫೋಟೋ ತೋರಿಸಿ, ಹುಡುಗಿ ಹಾಗೂ ಅವಳ ಮನೆಯವರು ಇಲ್ಲಿಗೆ ಬರ್ತಾರೆ, ನಾನು ಹೇಳಿದ ಹಾಗೆ ನೀನು ಈ ಹುಡುಗಿ ತಂದೆ ಹತ್ರ ಹೇಳಬೇಕು ಅಂತ ನನಗೆ ದುಡ್ಡು ಕೊಟ್ಟರು. ನಾನೊಬ್ಬ ಜೂನಿಯರ್ ಆರ್ಟಿಸ್ಟ್, ಹಣದ ಆಸೆಗೆ ಅವರು ಹೇಳಿದ ಹಾಗೆ ನಿಮ್ಮ ಹತ್ರ ಹೇಳಿದೆ, ನನ್ನನ್ನು ಕ್ಷಮಿಸಿ ಎಂದವ ದಾಮೋದರ್ ಅವರ ಕಾಲಿಗೆ ಬಿದ್ದಾಗ, ಆ ಹೆಂಗಸ್ಯಾರು? ನನ್ನ ಮಗಳ ಮೇಲೆ ಅವರಿಗೆ ಯಾಕೆ ದ್ವೇಷ? ನಾವೆಲ್ಲ ಅವರಿಗೆ ಏನು ಮಾಡಿದ್ವಿ ಎಂದು ಪ್ರಶ್ನಿಸಿದರು ದಾಮೋದರ್ ಅವರು. ಸರ್, ಅವರ ಹೆಸರು ನಂಗೆ ಗೊತ್ತಿಲ್ಲ ಎಂದ ಆ ವ್ಯಕ್ತಿ. ಅವರನ್ನು ನೋಡಿದರೆ ಗುರುತಿಸ್ತೀಯಾ ಎಂದು ಈಶಾನ್ ಕೇಳಿದಾಗ ಆ ವ್ಯಕ್ತಿ ಹಾಂ ಎಂದ. ಈಶಾನ್ ದಾಮಿನಿ ಅವರ ಫೋಟೋ ತೋರಿಸಿದಾಗ, ಇವರೇ ಸರ್, ಇವರೇ ಎಂದ. ಸರಿ, ನೀನಿನ್ ಹೋಗು ಎಂದ ಈಶಾನ್ ತನ್ನ ತಂದೆಯ ಬಳಿ ಬಂದ. ಅವರು ಕುಸಿದು ಕುಳಿತರು. ತನ್ನಕ್ಕ ಈ ರೀತಿ ಮಾಡುವರು ಎಂದು ಅವರು ಕನಸಲ್ಲೂ ಎಣಿಸಿರಲಿಲ್ಲ. ಅಂದು ಇಚ್ಛಾಗಿ ಹೆಣ್ಣು ನೋಡಲು ಬಂದಾಗ ಆ ಸಂಬಂಧವನ್ನು ತಪ್ಪಿಸಲು ದಾಮಿನಿ ಅವರು ಮಾಡಿದ ಕುತಂತ್ರದ ಬಗ್ಗೆ ವಿವರಿಸಿದ ಈಶಾನ್. ದಾಮೋದರ್ ಅವರು ಏನೊಂದು ಮಾತನಾಡದೆ ತಮ್ಮ ಕೋಣೆಗೆ ಹೋದರೆ ವಿಮಲಾರವರು ಅವರನ್ನು ಸಮಾಧಾನ ಮಾಡಲು ಅವರನ್ನು ಹಿಂಬಾಲಿಸಿದರು. ಇಚ್ಛಾ ಹಾಗೂ ಕುಟುಂಬದವರು ಊರಿಗೆ ಬಂದ ದಿನವೇ ದಾಮಿನಿ ಅವರು ಬಂದಿದ್ದರು. ಮನೆಗೆ ಬರದೆ ಬೇರೆ ಕಡೆಯಲ್ಲಿ ತಂಗಿದ್ದರು. ಇಚ್ಛಾ ಹಾಗೂ ಮನೆಯವರ ಚಲನವಲನಗಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದರು. ಇಚ್ಛಾಳಿಗೆ ಅವತ್ತು ಕೆಟ್ಟ ಕನಸು ಬಿದ್ದು ಅವಳ ಬಗ್ಗೆ ಚಿಂತೆ ಮಾಡುತ್ತಿದ್ದ ದಾಮೋದರ್ರವರಿಗೆ ಆನಂದ್ರವರು ದೇವಸ್ಥಾನಕ್ಕೆ ಹೋಗಲು ಹೇಳಿದ್ದನ್ನು ತಿಳಿದುಕೊಂಡ ದಾಮಿನಿಯವರು ಜೂನಿಯರ್ ಆರ್ಟಿಸ್ಟಿಗೆ ಸ್ವಾಮೀಜಿ ವೇಷ ಹಾಕಿಸಿ ಅವರು ಹೇಳಿದಂತೆ ನುಡಿಯಲು ಹೇಳಿದ್ದರು. ಅವರಿಗೆ ಇಚ್ಛಾ ತಮ್ಮ ಸೊಸೆಯಾಗಬೇಕಿತ್ತು. ಕಡಿಮೆ ದಿನದಲ್ಲಿ ಬೇರೆ ಯಾವ ಹುಡುಗ ಸಿಗಲಾರ, ತನ್ನ ಮಗನ ಜೊತೆ ಅವಳ ಮದುವೆ ಸಲೀಸಾಗಿ ನಡೆಯಬಹುದು ಎಂದು ಯೋಚಿಸಿ ಹೀಗೆ ಮಾಡಿದ್ದರು. ಆದರೆ ಮದುವೆ ಎಂಬುದು ಯಾರು ಅಂದುಕೊಂಡಂತೆ ಆಗುವುದಿಲ್ಲ. ಆ ವಿಧಿಯಾಟ ಬಲ್ಲವರ್ಯಾರು, ಅದನ್ನು ತಡೆಯುವವರ್ಯಾರು? ಸಾರ್ಥಕ್ ಹಾಗೂ ಇಚ್ಛಾ ಮದುವೆಯಾಗಬೇಕು ಎಂಬುದು ವಿಧಿಲಿಖಿತ. ಅದನ್ನು ತಡೆಯಲು ದಾಮಿನಿಯವರಿಗೆ ಸಾಧ್ಯವಾಗಲಿಲ್ಲ. ಚಿನ್ನು ಪುಟ್ಟ, ಇನ್ಮುಂದೆ ನೀನು ಆ ಮನೆಗೆ ಹೋಗೋ ಹಾಗಿಲ್ಲ ಎಂದ ಇಶಾನ್ ಗಂಭೀರವಾಗಿ. ಅಣ್ಣ, ಏನು ಹೇಳ್ತಿದ್ಯಾ?
ಇನ್ನು ನಿನಗೂ ಆ ಮನೆಗೂ ಯಾವ ಸಂಬಂಧವೂ ಇಲ್ಲ ಅಷ್ಟೇ ಎಂದ ಕಠೋರವಾಗಿ. ಈಶಾನ್ ಅವರೇ, ಇಚ್ಛಾ ನನ್ನ ಅಣ್ಣನ ಹೆಂಡತಿ, ನಮ್ಮ ಮನೆ ಸೊಸೆ, ಸಂಬಂಧ ಇಲ್ಲ ಅಂತ ಅದು ಹೇಗೆ ಹೇಳ್ತೀರಿ ಎಂದು ಕೋಪದಿಂದ ಪ್ರಶ್ನಿಸಿದಳು ವೃದ್ಧಿ. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.